Gowri Shankara ಧಾರಾವಾಹಿ ಬಗ್ಗೆ ಜನರ ಪ್ರತಿಕ್ರಿಯೆ ಹೇಗಿದೆ?
ಹೇಳಿ.
ಇಷ್ಟಪಡ್ತಾ ಇದ್ದಾರೆ, ತುಂಬಾ ಇಷ್ಟಪಡ್ತಾ ಇದ್ದಾರೆ. ನಮ್ಮಿಬ್ರು ಕಾಂಟ್ರಾಸ್ಟ್ ಎಲ್ರಿಗೂ ಇಷ್ಟ ಆಗ್ತಿದೆ. ಅಂದ್ರೆ ಅವ್ರ ಮಾತಾಡೋ ರೀತಿ ಇರ್ಬೋದು, ನಾವ್ ಮಾತಾಡೋ ರೀತಿ ಇರ್ಬೋದು, ಅಥವಾ ಅವ್ರ ಪ್ರೀತಿ ನನಗೆ ಅಸಹ್ಯ ಆಗೋದಿರ್ಬೋದು, ಪ್ರತಿಯೊಂದನ್ನು ಎಲ್ರು ಇಷ್ಟಪಡ್ತಾ ಇದ್ದಾರೆ. ತುಂಬಾ ಖುಷಿ ಆಗತ್ತೆ ಆಕ್ಚುಲಿ ಪಾಸಿಟಿವ್ ರಿವ್ಯೂಸ್ ಕೇಳೋದಕ್ಕೆ.
ಇವಾಗ ಆಡಿಯನ್ಸ್ ಸಪೋರ್ಟ್ ಇಲ್ಲದೆ ನಮ್ಮ ಇಂಡಸ್ಟ್ರಿಲಂತೂ ಏನೂ ಆಗಲ್ಲ. ನಮಗೆ ಆಡಿಯನ್ಸ್ ರೆಸ್ಪಾನ್ಸೇ ತುಂಬ ಇಂಪಾರ್ಟೆಂಟು. ನನಗೆ ಫ್ರಮ್ ಡೇ ಒನ್ ತುಂಬ ಫ್ಯಾನ್ ಪೇಜ್ಗಳಾಗಲಿ ಅಥವಾ ನಮ್ಮ ಆಡಿಯನ್ಸ್ ಆಗಲಿ ತುಂಬ ಸಪೋರ್ಟ್ ಕೊಡ್ತಾರೆ. ತುಂಬ ಅಂದರೆ ನಾವು ಒಂದು ಪಾತ್ರ ಮಾಡೋದಕ್ಕೆ ನಮ್ಗಿನ್ನೂ ಪ್ರೇರೇಪಿಸ್ತಾರೆ. ಲೈಕ್ ಏನೋ ನೀವಿದನ್ನು ಹಿಂಗೆ ಕ್ಯಾರಿ ಮಾಡ್ತೀರಾ ಅಂದ್ಕೊಂಡಿರ್ಲಿಲ್ಲ, ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಾ. ಸೊ ಆ ಒಂದು ಪಾಸಿಟಿವ್ ಕಮೆಂಟ್ಸ್ ಆಗಲಿ ಅಥವಾ ಆ ಒಂದು ಪಾಸಿಟಿವ್ ಮೆಸೇಜಸ್ ಆಗಲಿ ನಮಗೆ ನಿಜವಾಗ್ಲೂ ತುಂಬ ಏನು ಇನ್ನೂ ವರ್ಕ್ ಮಾಡಬೇಕು, ಇನ್ನೂ ಚೆನ್ನಾಗಿ ಮಾಡಬೇಕು ಅನ್ನೋ ಒಂದು ಎಂಥೂಸಿಯಾಸಮ್ ಕೊಡುತ್ತೆ. ಸೊ ಹೀಗೆ ಸಪೋರ್ಟ್ ಮಾಡ್ತಾ ಇರಿ.